ಮಧ್ಯಾಹ್ನದ ಊಟಕ್ಕೆ ನಾನು ಪುಲಾವ್ ಮಾಡ್ತಾಯಿದ್ದೀನಿ. ಆ ಪುಲಾವ್ಗಾಗಿ ಈಗ ಬೇಯಿಸಿಟ್ಕೋತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿದ ಗಜ್ರಿ, ಒಂದು ಬಿ ಎರಡು ಬೀನ್ಸು, ಆಮೇಲೆ ಮತ್ತು ಇದು ವಟಾಣಿ ಕಾಳುಗಳನ್ನು ಹಾಕಿ ಉಪ್ಪು ಹಾಕಿ ಹಿಂಗೆ ಬೇಯಿಸ್ಕೊತಾ ಇದ್ದೀನಿ ನೋಡಿ ನಾನೀಗ. ನೋಡಿ ಈಗ ಮಧ್ಯಾಹ್ನದ ಊಟಕ್ಕೆ ಅದೇ ಉಂಡು ಉಂಡು ಬೇಜಾರಾಗಿರ್ತದಲ್ಲ, ಮೂರು ರೊಟ್ಟಿ ಉಳಿದಿದ್ದು, ರೊಟ್ಟಿ ಅಂದರೆ ಭಕ್ರಿ ಅಂತೀವಿ ನಾವು, ಉಳಿದಿದ್ದು ನೀವು ಮಾಡಿದ್ದು ಸಂಜೆ ಮುಂದೆ ಇವನ್ನ ಪಲ್ಯ ಗಿಲ್ಯ ಹಾಕ್ಕೊಂಡು ತಿನ್ಬೋದು, ಆದ್ರೆ ಬೇಜಾರಾಗಿರುತ್ತೆ ಅಂಥೇಳಿ ಇದ್ರದ್ದು ಈಗ ನಾನು ಏನು ಮಾಡ್ತೀನಿ, ಪಲಾವ್ ಮಾಡಿ ತೋರಿಸ್ತಾ ಇದ್ದೀನಿ ನಿನಗೆ. ಇದ್ರ ಸಂಬಂಧ ಇವನ್ನ ನೋಡಿ ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇವಕ್ಕೆ ಖಡ ಮಸಾಲೆ ಗಿಸಾಲೆ ಹಾಕಿದ್ರೆ ಭಾಳ ಸ್ಟ್ರಾಂಗ್ ಆಗ್ತದೆ ಅದು, ಅದು ಅನ್ನದ ಗತಿ ಇದಾಗಂಗಿಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು, ಪುಲಾವ್ ಮಸಾಲ ಮಾಡಿಟ್ಟಿದ್ದೀನಿ ಮನೆಯೊಳಗೆ. ಇದ್ರ ಮಸಾಲಾದ ನಿಮಗೆ ಪುಲಾವ್ ಮಸಾಲೆ ಹೆಂಗೆ ಮಾಡಬೇಕು ಅಂತ ನಿಮ್ಗೆ ಬೇಕಾಗ್ತದೆ ತಿಳಿಸಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ. ಇದು ಮಾಡಿ ಈಗ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಈಗ ಪುಲಾವ್ಗೆ ಬಕ್ ರೊಟ್ಟಿ ಭಕ್ರಿ ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇದು ಎಣ್ಣೆ ಕಾದಿದೆ, ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೇನೆ. ಈರುಳ್ಳಿ ಹಾಕಿಬಿಟ್ಟು ಇದನ್ನು ಬಾಡ್ಸ್ಕೋತೀನಿ ಬಾಡ್ಸ್ಕೋತೀನಿ ಈ ರೀತಿ. ನೋಡಿ ಈಗ ಹಾಕಿದ್ದೀನಿ ಎಣ್ಣೆ ಎಣ್ಣೆಯಲ್ಲಿ ತಾಳಿಸ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಖಡ ಮಸಾಲೆ ಹಾಕಿದರೆ ಭಾಳ ಸ್ಟ್ರಾಂಗ್ ಆಗ್ತದೆ ಅದು, ಅದು ಹಾಕೋದು ಬೇಡ. ಪುಲಾವ್ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಭಾಳ ಸ್ಟ್ರಾಂಗ್ ಮಾಡಿಬಿಟ್ರೆ ಮಧ್ಯದಾಗ ಬಿಸಿಲು ದಿನಕ್ಕೆ ಪುಲಾವ್ ಹೊಟ್ಟೆಗೆ ಸಂಕಟ ಆಗ್ತದೆ, ಅದು ತಿನ್ನಂಗೆ ಆಗಂಗಿಲ್ಲ ಅದು. ನೋಡಿ ಈಗ ಇದಕ್ಕೆ ಉಪ್ಪು ಮತ್ತು ಮನ್ಯಾಗ ಮಾಡಿದ್ದು ಪುಲಾವ್ ಮಸಾಲೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಬಿಟ್ಟು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಬೇಕು ಇದಕ್ಕೆ. ರೆಡಿ ಆಗಿದೆ ಈಗ. ಇದಕ್ಕೇನು ಮಾಡಬೇಕು, ಇದು ಬೇಯಿಸಿಟ್ಟದ್ದು ಮತ್ತು ತುರಿದು ಇದು ಮಾಡಿದ್ನಲ್ಲ, ಸಣ್ಣಗೆ ಮಾಡಿದ್ದು ಇದನ್ನು ಭಕ್ರಿ ತುಂಡು, ರೊಟ್ಟಿ ತುಂಡು ರೊಟ್ಟಿ ತುಂಡು ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ ಈಗ ಆಗಿದೆ ಇದು. ಇದಕ್ಕೆ ನೀರು ಗೀರು ಇದು ಹಾಕಬಾರ್ದು. ಇದನ್ನ ಮೇಲೆ ಏನು ಮಾಡಬೇಕು, ಸ್ವಲ್ಪ ಮುಚ್ಚಿಡಬೇಕು. ಇದೇ ಆಮಿ ಬಡಿದು ಅದು ಸ್ವಲ್ಪ ಮಾಯ್ಶ್ಚರ್ ಆಗ್ತದೆ. ನೋಡಿ ಈಗ ಪಲಾವ್ ರೆಡಿ ಆಗಿದೆ. ಈಗ ಡಿಸೌಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ತುಂಬ ರುಚಿಯಾಗಿದೆ ಬಿಡು ಇದು. ನೀವು ಏನಂತಾರೆ ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರುಚಿಯಾಗಿದೆ ಇದು.
ಸಿಂಪಲ್ ಆದರೂ ಟೇಸ್ಟಿ. ನೋಡಿ, ಇದು ಹಾಕಿದ್ದೀನಿ. ಇದಕ್ಕೊಂದು ರೈತ ಮಾಡಿದ್ದೀನಿ, ಕರ್ಡ್ ರೈತ. ಕರ್ಡ್ಗೆ ಗಟ್ಟಿನ ಕರ್ಡ್ ಇತ್ತು, ಅದಕ್ಕೊಂದು ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿದ್ದೀನಿ. ಮೇಲೆ ಜೀರಾ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿಬಿಟ್ಟಿದ್ದೀನಿ. ಈ ಕಾಂಬಿನೇಷನ್ ತುಂಬ ಮಧ್ಯಾಹ್ನದಾಗ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. ನೀವು ಈ ರೀತಿ ಒಮ್ಮೆ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಅನಿಸಿದ ಅನ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my.